ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to SanSonu vlogs Kannada. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೆಸ್ ಮಾಡಿ. ಇವತ್ತು ನಾವು ಶಿವಮೊಗ್ಗದಲ್ಲಿರೋ ಫೇಮಸ್ ಸಕ್ಕರೆ ಬೈಲಿಗೆ ಹೋಗೋಣ ಅಂತ ಹೇಳಿ. ಸೊ ದಾರಿಲಿ ಹೋಗ್ತಾ ಪಡ್ಡು ತಿನ್ನೋಣ ಅಂತೇಳಿ ಇಷ್ಟ ಆಯಿತು. ಪಡ್ಡು ಮಾತ್ರ ತನ್ನಿ ಅಂತ ಹೇಳಿದ್ದೆ, ಆದರೆ ಅವ್ರ ಜೊತೆಗೆ ವಡನೂ ತಂದಿದ್ದಾರೆ. ನಂಗಿದು ವಡ ತುಂಬ ಇಷ್ಟ. ಡಯಟು ಬ್ರೇಕ್ ಆಗುತ್ತೆ, ಬಟ್ it's okay ಅಲ್ಲ. ಹೊರಗಡೆ ಹೋಗುವಾಗ ಡಯಟ್ದೆಲ್ಲ ಯೋಚನೆ ಮಾಡಬಾರ್ದು. ಪಡ್ಡು ತಿನ್ನೋಣ. ಹೇಗಿದೆ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ನಾನು ಲಾಸ್ಟ್ ಟೈಮ್ ತಿಂದಿದ್ದೆ, ಚೆನ್ನಾಗಿದೆ, ಬಟ್ ಈ ಸಲ ಹೇಗಿದೆ ನೋಡೋಣ. ಓಕೆ, ಸಬ್ಬಸಿಗೆ ಸೊಪ್ಪೆಲ್ಲ ಹಾಕಿದ್ದಾರೆ.
ಸೊ ಪಡ್ಡು ಬಂದ್ಬಿಟ್ಟು ಇಷ್ಟು, ಬರೀ ತರ್ಟಿ ರುಪೀಸ್ ಇದು. ಸೊ ಸಕ್ಕರೆ ಬೈಲನ್ನ ಸಕ್ಕರೆ ಬೈಲು ಅಂತ ಏನಕ್ಕೆ ಕರೀತಾರೆ ಅಂತ ಒಂದು ಸಣ್ಣದಾಗಿ ಹೇಳ್ತೀನಿ. ಇಲ್ಲಿ ಜನ ಜ ಜನಸಾಮಾನ್ಯರು ಆವಾಗ ಜಾಸ್ತಿ ಕಬ್ಬನ್ನೇ ಬೆಳೀತಾ ಇದ್ರು. ಸೊ ಶುಗರ್ ಫ್ಯಾಕ್ಟ್ರೀಸ್ ಎಲ್ಲ ತುಂಬ ಇತ್ತು. ಸೊ ಆನೆಗಳಿಗೆ ಯೂಶ್ವಲಿ ಕಬ್ಬು ಅಂದರೆ ಜಾಸ್ತಿ ಇಷ್ಟ ಅಲ್ವಾ? ಕಬ್ಬಿನ ಗದ್ದೆಯಲ್ಲಿ ಕದ್ದು ತಿನ್ನೋದೇ ಆನೆಗಳಿಗೆ ಖುಷಿ. ಸೊ ಹಾಗಾಗಿ ಆನೆಗಳನ್ನು ಇಡುವಂಥ ಜಾಗಕ್ಕೆ ಸಕ್ಕರೆ ಬೈಲು ಅಂತಲೇ ಹೆಸರಿಡೋಣ ಅಂಥೇಳಿ ಇಲ್ಲಿ ಸಕ್ಕರೆ ಬೈಲು elephant camp ಅಂತ ಹೇಳಿ ಮಾಡಿದರು. ಇದು ಫಾರೆಸ್ಟ್ ಅವರೇ ಇದನ್ನು ಮಾಡ್ತಾರೆ. ಸೊ ತುಂಗಾ ರಿವರ್ ಹತ್ರ ಇದೆ ಇದು. ಶಿವಮೊಗ್ಗದಿಂದ ಫೋರ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ನಿಮಗೆ ಟೈಮಿಂಗ್ಸನ್ನು ತುಂಬ ಇಂಪಾರ್ಟೆಂಟು. ಏಯ್ಟ್ ತರ್ಟಿ ಎ ಎಮ್ಮಿಗೆ ಓಪನ್ ಆಗುತ್ತೆ, ಒನ್ ಪಿ ಎಮ್ಮಿಗೆ ಕ್ಲೋಸ್ ಆಗುತ್ತೆ. ಆದರೆ ನೀವು ಇನ್ನೂ ಪರ್ಟಿಕ್ಯುಲರ್ ಬೇಕಂದರೆ ಅರ್ಲಿ ಮಾರ್ನಿಂಗ್ ಹೋಗೋದೇ ಬೆಟರು.
ಫೈನಲ್ ರೀಚ್ ಆದ್ವಿ. ಪಾರ್ಕಿಂಗ್ ಮಾಡಿ ಈಗ ಹೋಗೋಣ. ಒಳಗಡೆ ಹೇಗಿರುತ್ತೆ ನೋಡೋಣ ಬನ್ನಿ. This is the parking area. That is the parking guy. ಅವ್ರು ಎಷ್ಟು ಚಂದ ಪಾರಿವಾಳ ಎರಡು ಕೂರಿಸ್ಕೊಂಡಿದ್ದಾರೆ ನೋಡಿ ಇಲ್ಲಿ ದೂರದಲ್ಲಿ. ನೈಸ್.
ಸೊ ಕರೆಕ್ಟಾಗಿ ನಾವು ಒಳಗಡೆ ಹೋಗೋ ಟೈಮಲ್ಲೇ ಫಾರೆಸ್ಟಿಂದ ಎರಡು ಆನೆಗಳನ್ನು ಕರ್ಕೊಬರ್ತಾಯಿದ್ರು. ಸೊ ನಮಗೆ ಲಕ್ಕು, ಅಲ್ಲಿ ಒಂದು ಮರಿ ಆನೆ ಕೂಡ ಅಮ್ಮನ ಜೊತೆ ಬರ್ತಾಯಿತ್ತು. ನೋಡಿ ತುಂಬ ಖುಷಿ ಆಯಿತು, ಲಕ್ಕಿ ಫೀಲ್ ಆಯಿತು ಆ್ಯಕ್ಚುಲಿ. ಬೆಳಿಗ್ಗೆ ಬೇಗ ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಸೊ ಆನೆಗಳು ಹೋಗೋದೇ ದಾರಿ ಬೇರೆ ಇರುತ್ತೆ, ಇದು ಮೇನ್ ಎಂಟ್ರೆನ್ಸ್, ಇದು ಆನೆಗಳು ಹೋಗೋಕ್ಕೆ ಇರೋದು.
Cat walk of elephant.
ಇಲ್ಲಿಂದ ನಾವು ಹೋಗಬಾರ್ದು. ಸೊ ನಾವು ಹಾಗೆ ಹೋಗ್ತಾ ಇದ್ವಿ. ಸೊ ಅಲ್ಲಿ ಒಬ್ಬರು ಗಾರ್ಡ್ ಇದ್ದವರು, ನೀವು ಇಲ್ಲಿ ಹೋಗಂಗಿಲ್ಲಮ್ಮ, ಇದು ಆನೆಗಳು ಹೋಗೋ ದಾರಿ ಅಂತ ಹೇಳಿ ಇದೇ ಹೇಳ್ತಿದ್ದಾರಲ್ಲ, ನನಗೆ ಫುಲ್ ಒಂಥರ ರಾಯಲ್ ಫೀಲ್ ಆಯಿತು. ಸೊ ಆಮೇಲೆ ನಾವು ಈ ಕಡೆ ಸೈಡಿಗೆ ಒಂದು ಎಂಟ್ರೆನ್ಸ್ ಇದೆ, ಟಿಕೆಟ್ ಕೌಂಟರು, ಅಲ್ಲಿಂದ ಬರ್ತಾ ಇದ್ವಿ. ಸೊ ಟಿಕೆಟ್ಸನ್ನ ತಗೊಂಡೇ ಹೋಗಬೇಕು. ನೀವು ಆನೆಗಳಿಗೆ ಏನಾದರೂ ಸ್ನಾನ ಮಾಡಿಸ್ಬೇಕು ಅಥವಾ ಏನಾದರೂ ಫೋಟೋಸ್ ಏನಾದ್ರು ತೊಗೋಬೇಕು, ಒಳಗಡೆ ನೀರಲ್ಲಿ ಇಳಿಬೇಕು ಅಂತಂದರೆ you must take tickets. Tickets ಇಲ್ಲ ಅಂತಂದರೆ ಕೆ ನಿಮ್ಮ ನೀರಲ್ಲಿ ಬಿಡೋದಿಲ್ಲ. ಸೊ ಇಲ್ಲೆಲ್ಲ ಹಾಕಿದ್ದಾರೆ, ನೀವು ಬೇಕಿದ್ರೆ ಡೊನೇಷನ್ನು ಮಾಡ್ಬೋದು ಅಂತೇಳಿ. ಮೇನ್ ಟೈಮಿಂಗ್ಸ್ ಬಂದುಬಿಟ್ಟು ಏಯ್ಟ್ ಥರ್ಟಿಯಿಂದ ಒಂದು ಒಂದು ಗಂಟೆವರೆಗೂ. ಬಟ್ ನೀವು ಏಯ್ಟ್ ಥರ್ಟಿಯಿಂದ ಆಲ್ಮೋಸ್ಟ್ ಲೆವೆನ್ ತರ್ಟಿ ಒಳಗಡೆ ಎಲ್ಲ ಆ್ಯಕ್ಟಿವಿಟೀಸು ಮುಗ್ದೋಗುತ್ತೆ. ನೀವು ಬೇಗ ಹೋದರೆ ಒಳ್ಳೆಯದು. ಲಾಸ್ಟ್ ಟೈಮ್ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ.
ಬಟ್ ಆದರೆ ನಮಗೆ ಆ ಚಾನ್ಸ್ ಸಿಗಲಿಲ್ಲ. ನಾವು ಹೋಗಿದ್ದೆ ಒನ್ ಥರ್ಟಿ ಆಗೋಗಿತ್ತು. ಸೊ ಅಷ್ಟೊತ್ತಿಗೆ ಏನಂದರೆ ಏನೂ ಇರಲಿಲ್ಲ, ಎಲ್ಲ ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ಇವತ್ತು ನಾವು ಪ್ಲ್ಯಾನ್ ಮಾಡಿಕೊಂಡು ಬೇಗ ಎದ್ದು ರೆಡಿಯಾಗಿ ಅಟ್ಲೀಸ್ಟ್ ಆ್ಯಕ್ಟಿವಿಟೀಸ್ ಇವತ್ತಾದರೂ ಮಾಡೋಣ ಅಂತ ಹೇಳಿ ಹೊರಟಿದ್ವಿ. ಸೊ ಎಲಿಫೆಂಟ್ಸ್ ಬಂದ್ಬಿಟ್ಟು ಒಂದು ಕೇಜ್ ಥರ ಏನು ಮಾಡಿರಲ್ಲ ಇಲ್ಲಿ, ಲೈಕ್ ಗ್ರೌಂಡ್ ಥರನೇ ಇರುತ್ತೆ. ಬಟ್ ಅಲ್ಲೆಲ್ಲ ಗಾರ್ಡ್ಸ್ ಇರ್ತಾರೆ ಎಲಿಫೆಂಟ್ಸ್ನ ನೋಡ್ ನೋಡ್ಕೊಳ್ಳೋದಕ್ಕೆ. ಅದಾದಮೇಲೆ ಇದೆಲ್ಲ ಆ್ಯಕ್ಟಿವಿಟೀಸ್ ಮುಗಿದ್ಮೇಲೆ ಎಲಿಫೆಂಟ್ಸ್ನ ಒಂದು ಲೆವೆನ್ ಥರ್ಟಿ ಟ್ವೆಲ್ ಅರೌಂಡು ಎಲ್ಲದನ್ನು ತೊಗೊಂಡೋಗಿ ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಮತ್ತೆ ತೊಗೊಂಡೋಗಿ ವಾಪಸ್ಸು ಫಾರೆಸ್ಟಿಗೆ ಬಿಡ್ತಾರೆ. ಸೊ ಇದೆಲ್ಲ ಆನೆಗಳು ಓಡಾಡೋಕ್ಕೆ ಅಂತಲೇ ದಾರಿ ಮಾಡಿಟ್ಟಿರೋದು. ಸೊ ಇದು ಹೋಗ್ತಾ ಇರೋದು ನಾವು ಇವಾಗ ಅಲ್ಲಿ ಆನೆಗಳನ್ನೆಲ್ಲ ನಿಲ್ಲಿಸಿದ್ದಾರೆ. ಸೊ ವಿಸಿಟರ್ಸು ಬಂದು ಆನೆಗಳನ್ನು ನೋಡ್ಬೋದು, ಅಲ್ಲಿ ಒಳಗಡೆ ಬಿಡೋದಿಲ್ಲ, ನೀರು ಹತ್ರ ಮಾತ್ರ ಒಳಗಡೆ ಬಿಡ್ತಾರೆ.
So this is how it is.
so Ambience ಮಾತ್ರ ತುಂಬ ಚೆನ್ನಾಗಿತ್ತು, ಹಾಗಾಗಿ ನಾನು ಒಂದು ರೌಂಡ್ ವಿಡಿಯೋ ಮಾಡಿದೆ. ಮಸ್ಟ್ ವಿಸಿಟ್ ಅಂತ ಹೇಳ್ಬೋದು. ಶಿವಮೊಗ್ಗ ಸೈಡ್ ಯಾರಾದರೂ ಟ್ರಿಪ್ ಬರ್ತಾ ಇದ್ದರೆ ಸಕ್ಕರೆ ಬೈಲು ಅನ್ನೋದನ್ನ ಒಂದು ಮಸ್ಟ್ ಪಾಯಿಂಟ್ ಅಂತ ಇಟ್ಕೋಬೇಕು. ಬಟ್ ನೀವು ಡೆಫಿನೆಟ್ಲಿ ಅರ್ಲಿ ಮಾರ್ನಿಂಗೇ ಬರಬೇಕು. ಏಯ್ಟ್ ಥರ್ಟಿಗೆ ಅಲ್ಲಿದ್ದರೆ ನಿಮಗೆ ಆ್ಯಕ್ಟಿವಿಟೀಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಇಲ್ಲ ಅಂತಂದರೆ ನಾವು ಹೋದ್ವಲ್ಲ ಹಾಗೆ ಬಂದು ಹೋಗಬೇಕು. ಇದೊಂದು ಆನೆಗೆ ಪನಿಷ್ಮೆಂಟ್ ಅಂತ, ಇದು ಜಾಸ್ತಿ ಮಾತು ಕೇಳಲ್ಲ ಅಂತ ಹೇಳಿಬಿಟ್ಟು ಅದಕ್ಕೆ ಹುಲ್ಲು ಎತ್ಕೊಂಡು ಅದನ್ನು ಸಪ್ರೇಟಾಗಿ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನಾವು ಇದು ಸಕ್ಕರೆ ಬೈಲು ಫೋಟೋ ಫೋಟೋ ಪಾಯಿಂಟ್ ಇದು. ಟಿಕೆಟ್ ಬೀಳ್ಸ್ಬಿಟ್ಟೆ, ಟಿಕೆಟ್ ಇಲ್ಲ ಅಂದರೆ ಮತ್ತೆ ಫೈನ್ ಕಟ್ಟಬೇಕಾಗುತ್ತೆ. ಸೊ ಹಾಗಾಗಿ ಟಿಕೆಟ್ ಎತ್ಕೊಂಡೆ. ಸೊ ಇಲ್ಲೊಂದೆರಡು ನಾವು ಫೋಟೋಶೂಟ್ ತೊಗೊಂಡು ಸೊ ಫೈನಲಿ ನಾವು ಆನೆನ ನೋಡೋಕ್ಕೆ ಅಂತ ಹೇಳಿ ಆನೆ ಇರೋ ಹತ್ರ ಹೋಗ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ಆನೆಗಳದ್ದು ಹೆಸರು, ಇದು ಪುನೀತ್ ಅಂತ ಹೆಸರು ನೋಡಿದ ತಕ್ಷಣ ನನಗಂತೂ ತುಂಬ ಖುಷಿ ಆಗೋಯಿತು. ಪುನೀತ್ ಅವ್ರ ಹೆಸರಿಟ್ಟಿದ್ದಾರೆ. ಸೊ this ಇದಕ್ಕೆ ಮಚ್ ರೆಸ್ಪೆಕ್ಟ್ ನಮ್ಮ ಕಡೆಯಿಂದ. ಸೊ ಇದಿನ್ನೂ ಚಿಕ್ಕ ಆನೆ, ಅಷ್ಟು ವಯಸ್ಸಾಗಿಲ್ಲ ಇದಕ್ಕೆ, ಅಂದರೆ ಟೀನೇಜರ್ ಥರ. ಸೊ ಇಲ್ಲೆಲ್ಲ ಆನೆಗಳದ್ದು ಹೆಸರು ಮತ್ತು ಡಿಸ್ಕ್ರಿಪ್ಷನ್ಸ್ ಎಲ್ಲ ಬರೆದಿದ್ರು. ಬೇಕಂದರೆ ನೀವು ಡೊನೇಷನ್ ಮಾಡ್ಬೋದು ಅಂತ ಹೇಳಿನೂ ಇದೆ ಕೆಳಗಡೆ ಕ್ಲಿಪ್ಸು. ಸೊ ಆನೆಗಳದ್ದೆಲ್ಲ ದಂತ ಎಲ್ಲ ಯಾವುದು ತೆಗ್ದಿರೋದಿಲ್ಲ, ಇವೆಲ್ಲ ಪ್ಯೂರ್ ಕಾಡಾನೆಗಳೇ, ಯಾವುದನ್ನು ಸಾಕಿರೋದಿಲ್ಲ.
ಇಲ್ಲಿ ಎಷ್ಟೊಂದು ಆನೆಗಳಿವೆ ನೋಡಿ.
ಕಾಡಾನೆಗಳನ್ನು ಪಳಗಿಸಿರೋದು ಇವೆಲ್ಲ. ಸೊ ಪಳಗ್ಸಕ್ಕಂತಾನೆ ಗಾರ್ಡ್ಸ್ ಇರ್ತಾರೆ.
ಇವನ್ನೆಲ್ಲ ಕಾಡಾನೆ ಅಂತ ಹೇಳ್ತಾರೆ ಯೂಶಲಿ, ಕೇಜಲ್ಲೆಲ್ಲ ಹಾಕಲ್ಲ.
ಸೊ ಅವ್ರದ್ದು ಅದೇ ಕೆಲಸ. ಸೊ ಬಟ್ ಅವ್ರ ಲೈಫ್ ತುಂಬ ರಿಸ್ಕಲ್ಲಿರುತ್ತೆ, ಯಾಕಂದರೆ ಕಾಡೊಳಗೆ ಹೋಗಿ ಕಾಡಾನೆಗಳ ನಡುವೆ ಇವರನ್ನು ಪಳಗಿಸಿರೋ ಆನೆಗಳನ್ನು ಹುಡ್ಕೊಂಡು ಕರ್ಕೊಂಬರ್ಬೇಕಲ್ವಾ.
ಇದು ಮಿನಿ ಮಿನಿ ಐರಾವತ ಇದು. ಇದು this is little bit bigger.
So ನಾವು ಬೋಟಿಂಗ್ ಹೋದಾಗ ಅವ್ರು ಹೇಳಿದರು, ಕಾಡೊಳಗಡೆ ಹೋದರೆ ಆನೆಗಳನ್ನು ಕರ್ಕೊಂಬರೋಕ್ಕೆ ಮತ್ತೆ ಅವರು ಬರ್ತಾರೆ ಅನ್ನೋದೇ ಗ್ಯಾರಂಟಿ ಇರಲ್ಲ ಅಂತ ಹೇಳಿ.
ಇದು ಪಕ್ಕ ಮಿನಿ. ಅದು ಗುಳೆ ಮಾಡ್ತಾ ಇದೆ ಪಾಪ.
ಸೊ ಆ ಮಾತು ಕೇಳಿ ತುಂಬ ಬೇಜಾರಾಯಿತು. ಸೊ ಎಲ್ಲರ ಲೈಫೂ ರಿಸ್ಕ್ ಇರುತ್ತೆ, ಯಾರ ಲೈಫು ಈಸಿ ಇರೋದಿಲ್ಲ. ನಾವು ಮೇಲ್ಗಡೆ ನೋಡೋದೇ ಚಂದ ಅನ್ಕೋತೀವಿ, ಒಳಗಡೆ ಅವ್ರವ್ರದ್ದೇ ಪ್ರಾಬ್ಲಮ್ಸ್ ಇರುತ್ತೆ. ನಮಗೆ ಒಂದಿನ ಆನೆ ನೋಡೋಕ್ಕೆ ಖುಷಿ, ಆದರೆ ಅವರು ದಿನಾ ಅದನ್ನೇ ಮಾಡಬೇಕು. ಬಟ್ ಅದು ಅವ್ರ ಜೀವನ ರಿಸ್ಕಲ್ಲಿ ಇಟ್ಟು ಮಾಡಬೇಕು. ಸೊ ಇದು ನಮಗೆ ಸೈಡಿಗೆ ಓಡಾಡೋಕ್ಕೆ ದಾರಿ ಇರೋದು. ಸೊ ಆನೆಗಳ ಇಂದ ನಮಗೆ ಡಿಸ್ಟೆನ್ಸಲ್ಲೇ ಇಟ್ಟಿರ್ತಾರೆ, ಒಳಗಡೆ ಯಾರನ್ನೂ ಅಲೋ ಮಾಡೋದಿಲ್ಲ.
ಯಾಕಂದರೆ ಕಾಡಾನೆಗಳಲ್ವ ಮೊದಲೇ, ಸೊ ರಿಸ್ಕ್ ಜಾಸ್ತಿ ಅಂತ ಹೇಳಿಬಿಟ್ಟು ಯಾರನ್ನೂ ಒಳಗಡೆ ಬಿಡೋದಿಲ್ಲ.
ಅರ್ಜುನ ನೆಕ್ಸ್ಟ್ ಯಾರು?
ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾವು ಬೋಟಿಂಗ್ ಸೈಡ್ ಕಡೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಅದಕ್ಕೂ ಟಿಕೆಟ್ ತೊಗೊಂಡಿರಲಿಲ್ಲ, ಫಸ್ಟೇ ತೊಗೋಬೇಕಿತ್ತು. ಆನೆಗೂ ಟಿಕೆಟ್ ತೊಗೊಂಡಿರಲಿಲ್ಲ, ಆನೆಗಳು ಸ್ನಾನ ಮಾಡ್ಸೋಕ್ಕೆ. ಮತ್ತು ಅದಕ್ಕೆ ಅಂತಲೇ ಮತ್ತೆ ಇನ್ನೊಂದು ಸಲ ಹೋಗಿ ಟಿಕೆಟ್ ತೊಗೊಂಬಿಟ್ಟು ಬಂದ್ವಿ. ನಮ್ಮ ಯಜಮಾನ್ರು ಫುಲ್ ಬೈತಿದ್ರು, ಅದನ್ನೇ ನಾನು ರೆಕಾರ್ಡ್ ಮಾಡ್ತಾ ಇದ್ದೆ. ಆಗಲೇ ಟಿಕೆಟ್ ಬೇಕಾ ಅಂತ ಕೇಳಿದರು, ನಾನಿಲ್ಲ ಬೇಡ ಅಂದೆ. ಸೊ ಮತ್ತೆ ಅವ್ರಿಗೆ ಇನ್ನೊಂದು ಸಲ ಕಳಿಸ್ಬೇಕಾಯ್ತು ನಾನು ಟಿಕೆಟಿಗೆ. ಸೊ ಇಲ್ಲಿ ಬಂದ್ಬಿಟ್ಟು ಇವಾಗ ಫೈನಲಿ ಆನೆಗಳ ಹತ್ರ ಒಳಗಡೆ ಇಳಿತಾ ಇದ್ದೀವಿ ನಾವು. ಸೊ ಫೈನಲಿ ನೀರಲ್ಲಿ ಇಳಿದು ಆನೆಗಳ ಹತ್ರ ಹೋಗ್ತಾ ಇದ್ದೀನಿ. ನನಗಂತೂ ಫುಲ್ ಎದೆ ಎಲ್ಲ ಡಗ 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 ಅಂತಿದ್ದು. ಚಿಕ್ಕ ಮಕ್ಕಳೆಲ್ಲ ಎಷ್ಟು ಧೈರ್ಯವಾಗಿ ಹೋಗಿ ಆನೆನ ಮುಟ್ತಾ ಇದ್ದಾರೆ, ನನಗೆ ಎಲ್ಲಿ ಎದ್ದು ಬಿಡುತ್ತೋ ಇದು ಇಷ್ಟೊಂದು ಜನರ ನಡುವೆ ಗಲಾಟೆಯಲ್ಲಿ ಅಂತ ಹೇಳಿ ಭಯ. ಬಟ್ ಗಾರ್ಡ್ಸ್ ಇದ್ದಾರೆ, ಬಟ್ ಅಂದ್ರೂ ನಮಗೆ ಒಳಗಡೆ ಒಂದು ಭಯ ಇರುತ್ತಲ್ಲ, ಅದನ್ನು ಮುಟ್ಟಕ್ಕೆ ಭಯ ಆಗ್ತಿತ್ತು. ಸೊ ಟಿಕೆಟ್ ತೊಗೊಂಡಿರ್ಲಿಲ್ಲಲ್ಲ ಆಗಲೇ ಅಂತ ಹೇಳಿದ್ನಲ್ಲ, ಟಿಕೆಟ್ ತೊಗೊಬನ್ನಿ ಅಂತ ಹೇಳಿ ಕಳಿಸಿದ್ರು. ಸೊ ಅದಕ್ಕೆ ಬೇಜಾರಲ್ಲಿ ಬರ್ತಾ ಇದ್ದೆ ನಾನು.
ಉಜ್ಜಿ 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 ಚೆನ್ನಾಗಿ ಉಜ್ಜಿ ಅಂತ ಅವರೆಲ್ಲ
ಸೊ ಮತ್ತೆ ನಮ್ಮ ಮನೆಯವ್ರು ಹೋಗಿ ಟಿಕೆಟ್ ತಂದರು. ಸೊ ಟಿಕೆಟ್ ತಂದಮೇಲೆ ಮತ್ತೆ ನಮಗೆ ನೀರೊಳಗೆ ಬಿಟ್ಟರು. ಸೊ ಇದು ಬಂದ್ಬಿಟ್ಟು ಸ್ಕೂಲ್ ಹುಡುಗರು ಎಲ್ಲ ವೆಕೇಷನಿಗೆ ಬಂದಿರ್ತಾರಲ್ಲ ಅವರೆಲ್ಲ ಇತ್ತು.
ಇದು ಬೋಟಿಂಗ್ ಸೆಕ್ಷನ್ ಟಿಕೆಟ್ ಕೌಂಟರ್.
ಇದು ಬೋಟಿಂಗ್ ಸೆಕ್ಷನ್ನು.
ದಯವಿಟ್ಟು ಎಲ್ಲ ಫಸ್ಟಿಗೆ ಟಿಕೆಟ್ ತಗೊಂಬಿಡಿ.
ಸೊ ನನಗೆ ಸ್ವಲ್ಪ ವಾಶ್ರೂಮ್ ಅರ್ಜೆಂಟ್ ಆಗಿತ್ತು ಅಂತೇಳಿ ವಾಶ್ರೂಮ್ ಹುಡ್ಕೊಂಡು ಹೋಗ್ತಿದ್ದೆ ನಾನು. ವಾಶ್ರೂಮು ಸ್ವಲ್ಪ ದೂರದಲ್ಲಿದೆ. ಹಾಗೆ ಇಲ್ಲಿ ಹೆಣ್ಮಕ್ಳಿಗೆ ಅಥವಾ ನ್ಯೂ ಬಾರ್ನ್ ಬೇಬೀಸ್ನ ಚಿಕ್ಕ ಮಕ್ಕಳನ್ನ ತೊಗೊಬರ್ತಿರ್ತಾರಲ್ಲ, ಸೊ ಹಾಲು ಕುಡ್ಸೋಕ್ಕೆ ಆಗಲಿ ಅವ್ರಿಗೆಲ್ಲ ಸಪ್ರೇಟಾಗಿ ರೂಮ್ಸ್ ಮಾಡಿದ್ದಾರೆ. ನಂಗೆ ಅದು ತುಂಬ ಖುಷಿ ಆಯಿತು ನೋಡಿ. ಯಾಕಂದರೆ ಪಬ್ಲಿಕ್ ಪ್ಲೇಸ್ ಅಲ್ವಾ, ಇತ್ತೀಚೆಗೆ ಈ ಥರದ್ದೆಲ್ಲ ಇನಿಷಿಯೇಟಿವ್ ತೊಗೊಳ್ತಾ ಇರೋದು ತುಂಬ ಖುಷಿ ಆಯಿತು. ಸೊ ಹಾಗೆ ಇಲ್ಲೆಲ್ಲ ಜೋಕಾಲಿ ಎಲ್ಲ ಆಡ್ತಾಯಿದ್ರು. ನನಗಂತೂ ಚೈಲ್ಡ್ಹುಡ್ಡೇ ನೆನಪಾಗೋಯ್ತು ಜೋಕಾಲಿ ನೋಡ್ಬಿಟ್ಟು. ನನಗೂ ಜೋಕಾಲಿ ಆಡಬೇಕು ಅಂತೇಳಿ ಆಸೆ ಆಯಿತು. ಇಲ್ಲಿ ವಾಶ್ರೂಮ್ ಇದೆ, ಇದು ಫ್ರೀ ವಾಶ್ರೂಮ್ಸು, ಎಲ್ಲರೂ ಯೂಸ್ ಮಾಡ್ಬೋದು, ಪೇಯಬಲ್ ಏನಿಲ್ಲ. ನಿಮ್ಗೆ ಇಷ್ಟ ಕೊಡಬೇಕು ಅನ್ಸಿದ್ರೆ ಪಾಪ ಅಜ್ಜಿಗೆ ಕೊಡ್ಬೋದು, ಟೀ ಕಾಫಿಗೆ ಆಗುತ್ತೆ ಅಂತ ಹೇಳಿ.
ಸೊ ಫೈನಲಿ ಟಿಕೆಟ್ ತಗೊಂಡು ಇವಾಗ ಆನೆ ಹತ್ರ ಆನೆನ ಸ್ನಾನ ಮಾಡ್ಸಕ್ಕೆ ಹೋಗ್ತಾ ಇದೀವಿ.
ಸೊ ಮುಗಿಸ್ಕೊಂಡು ನಾವು ಮತ್ತೆ ಆನೆ ಕಡೆ ಹೊರಟ್ವಿ. ಆನೆ ನಡೆದಿದ್ದೆ ದಾರಿ ಅನ್ನೋ ಥರ ಆನೆ ನಡೆದಿರೋ ಹತ್ರ ಏನೂ ಹುಲ್ಲಿಲ್ಲ. ಸೊ ನಾನು ಹೋಗ್ತಾ ಇದ್ದೆ ನೀರಲ್ಲಿ ಇಳಿಯೋಣ ಅಂತ ಹೇಳಿ. ಸೊ ಟಿಕೆಟ್ಸ್ ಬಂದ್ಬಿಟ್ಟು ಪರ್ ಪರ್ಸನ್ ಹಂಡ್ರೆಡ್ ರುಪೀಸ್ ಏನೋ ಇತ್ತು. ಸೊ ಇದು ಲೆವೆನ್ ಟೆನ್ ಸಿಕ್ಸ್ಟೀನ್ಗೆ ಹತ್ತು ಕಾಲಿಗೆ ಕ್ಲೋಸ್ ಆಗುತ್ತೆ ಆನೆಗಳನ್ನು ಸ್ನಾನ ಮಾಡಿಸೋದು. ಸೊ ಹಾಗಾಗಿ ನಾವು ಫಾಸ್ಟ್ ಫಾಸ್ಟಾಗಿ ಹೋಗ್ತಿದ್ವಿ. ಹಿಂದ್ಗಡೆ ಇನ್ನೊಂದು ಅರ್ಜುನ ಅನ್ನೋ ಆನೆ ಬರ್ತಾಯಿತ್ತು. ನಾವು ಫಾಸ್ಟ್ ಫಾಸ್ಟಾಗಿ ಹೋಗ್ತಾಯಿದ್ವಿ. ಏನಕ್ಕಂದರೆ ಮತ್ತೆ ಕ್ಲೋಸ್ ಆಗಿಬಿಟ್ರೆ ನಮಗೆ ಟಿಕೆಟ್ ತೊಗೊಂಡಿರೋದು ವೇಸ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಮನೆಯವರು ಬೇಗ ಬೇಗ ನಡಿ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಜೊತೆಗೆ ಆನೆ ಬರ್ತಾ ಇರೋದ್ರಿಂದ ಸ್ವಲ್ಪ ಸಮಾಧಾನ ಆಯಿತು, ಆನೆ ಜೊತೆಗೆ ಹೋಗೋಣ ನಾವು ಅಂತ ಹೇಳಿ. ಇಷ್ಟು ಹತ್ತಿರದಿಂದ ಆನೆನ ನಾನು ಯಾವತ್ತೂ ನೋಡಿರಲಿಲ್ಲ. ಸೊ ಹಾಗಾಗಿ ತುಂಬ ಭಯ. ಆನೆ ಹಿಂದಿಂದನೇ ವಾಕ್ ಮಾಡೋದು ಯಪ್ಪ, it's like adventurous ಅಂತ ಇರೋರಿಗೆಲ್ಲ ತುಂಬ ಖುಷಿ ಆಗುತ್ತೆ. ಸೊ ಎಲ್ಲ ಹುಡುಗಿರು ಅಲ್ಲಿ ಕುತ್ಕೊಂಡು ಕಾಲ ಹತ್ರ ಫೋಟೋ ತೆಗಿಸ್ತಾ ಇದ್ರು. ಸೊ ಅವ್ರು ಹೇಳ್ತಿದ್ದಾರೆ ಪಾಪ ನಂಗೆ ಅಲ್ಲಿ ಕುತ್ಕೊಳ್ಳಿ ಏನೂ ಮಾಡಲ್ಲ ಅಂತ ಹೇಳಿ. ಸೊ ಅಂದರು ಪಾಪ ಆನೆ ಸೊಂಡ್ಲೆತ್ತಿ ನಂಗೊಂದು ಫೋಟೋಗೆ ಪೋಸ್ಗೆ ಹೆಲ್ಪ್ ಮಾಡ್ತು. ಸೊ ಇಲ್ಲೇ ಮತ್ತೆ ಇನ್ನೊಂದು ಆನೆ ಇತ್ತಲ್ಲ, ಸೊ ಅದನ್ನು ನೀರೊಳಗೆ ಕರ್ಕೊಂಡೋಗಿ ಮತ್ತೆ ವಾಪಸ್ ಕರ್ಕೊಬರ್ತಾಯಿದ್ರು. ಹಾಗೆ ನೀರೊಳಗಡೆ ಫುಲ್ ಕರ್ಕೊಂಡೋಗಿ ಆನೆಗಳನ್ನು ಮತ್ತೆ ಅವರು ಅವ್ರವ್ರ ಜಾಗಕ್ಕೆ ಕರ್ಕೊಂಡೋಗಿ ಬಿಡ್ತಾರೆ.
ಸೊ ಆನೆಗಳು ಮಾತ್ರ ಅವ್ರನ್ನ ಎಷ್ಟು ಅವರು ಧೈರ್ಯದಲ್ಲಿ ಪಳಗಿಸಿದ್ದಾರೆ ಅಂತ ಹೇಳಿ ನಾವು ಹೇಳೋಕ್ಕಾಗಲ್ಲ. ಇದಂತೂ ಒಂದು ಒಳ್ಳೆ ಕ್ಯಾಪ್ಚರ್ ಆಗಿ ಆಗಿತ್ತು.
ನೀನ್ ಫೋಟೋಗೆ ಚೆನ್ನಾಗಿತ್ತು ಗೊತ್ತಾ ಅದು.
ಸೊ ಚೆನ್ನಾಗಿತ್ತು ಇದನ್ನು.
ಪರವಾಗಿಲ್ಲ.
ಆನೆಗಳಂದರೆ ಅದ್ರದಷ್ಟು ಮುಗ್ಧ ಪ್ರಾಣಿಗಳು ಯಾವುದೂ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಬಟ್ ಕೆರಳಿದರೆ ಅದ್ರದಷ್ಟು ಡೇಂಜರಸ್ಸು ಕೂಡ ಯಾವುದೂ ಇಲ್ಲ. ಸೊ ನೋಡಿ ಎಷ್ಟು ಆಳಕ್ಕೆ ಕರ್ಕೊಂಡು ಹೋಗಿದ್ದಾರೆ ಆನೆನ. ಸೊ ಆನೆ ಫುಲ್ಲು ಮುಳುಗೋಗ್ಬಿಟ್ಟಿದೆ. ಬಟ್ ಅಂದರೂ ಅವ್ರದ್ದು ಡೈಲಿ ಜಾಬ್ ಅಲ್ವಾ, ಕರ್ಕೊಂಡು ಹೋಗೋದು ಈ ಥರ ಎಲ್ಲ ಮಾಡೋದು. ನಮಗೆ ಖುಷಿ ಅನಿಸುತ್ತೆ ಒಂದೇ ದಿನಕ್ಕೆ, ಬಟ್ ಅವರಿಗೆಲ್ಲ ಡೈಲಿ ಜಾಬ್ ಅಲ್ವಾ.
ಸನು
ಸೊ ಹಂಗೆ ಲೈಫ್ ನಡೀತಾ ಇರುತ್ತೆ.
ತಗೋ ಉಜ್ಜು, ಬ್ರಷ್ ಇಸ್ಕೋ, ಬ್ರಷ್ ಇಸ್ಕೊ ಉಜ್ಜು. ಬಾಯ್ ಚಟು. ಉಜ್ಜು, ಸುಮ್ನೆ ಸುಮ್ನೆ ತಗೊಂಡು ಉಜ್ಜು, ನೀರ್ ಹಾಕ ಆಯ್ತು ಸುಮ್ನೆ.
ಸಿಕ್ಕಿದೆ ಚಾನ್ಸ್ ಅಂದ್ರೆ ಹಿಂಗೆ ದಬಾಕೊಂಡ್ಬಿಡ್ತೀನಿ.
ಫೈನಲಿ ಒಂಥರ ಎಂಜಾಯ್ಮೆಂಟು ಆಯಿತು, ಫುಲ್ ಸುಸ್ತು ಆಯಿತು, ಡ್ರೆಸ್ ಎಲ್ಲ ನೆನೀತು. ಸೊ ಇವಾಗ ನಾವು ಬೋಟಿಂಗ್ ಕಡೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಸೊ ಟಿಕೆಟ್ ತಂದಿದ್ರು ಆಲ್ರೆಡಿ. ಸೊ ಬೋಟಿಂಗಲ್ಲಿ ತುಂಬ ಜನ ಇದ್ದಾರೆ, ರಶ್ ಇತ್ತು. ಯಾಕಂದರೆ ಸ್ಕೂಲ್ ಹುಡುಗರೆಲ್ಲ ಬಂದಿದ್ರಲ್ಲ, ಬೇರೆ ಕಡೆಯಿಂದ ಟ್ರಿಪ್ ಎಲ್ಲ ಬಂದಿದ್ದರು. ಸೊ ಹಾಗಾಗಿ ಸೊ ನಮಗೆ ಟಿಕೆಟ್ ತೊಗೊಂಬಿಟ್ಟು ನಾವು ಕೂತಿದ್ವಿ.
ಈ ಬ್ಯಾಚ್ ಫುಲ್ ಮುಗಿದೈತಾ?
ಸೊ ಅಲ್ಲಿ ಸೈಡಿಗೆ ಚೇರ್ಸ್ ಇದೆ ಕೂರಕ್ಕೆ. ಸೊ ನಾವು ಹೋಗ್ಬಿಟ್ಟು ತುಂಬ ಹೊತ್ತಾಗುತ್ತೆ ಮತ್ತು more than half an hour ಆಗುತ್ತೆ ಅಂತ ಹೇಳಿದರು.
ವಾ, ಮುಗೀತಂಗಿದ್ರೆ ನಾವು ಮನೆ.
ಹಾಗಾಗಿ ನಾವು ಹೋಗಿ ಚೇರ್ಸ್ ಹತ್ರ ಹೋಗಿ ಸುಮ್ಮನೆ ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ.
ಓಕೆ, ಆಮೇಲೆ ಕಳಿಸ್ಲಿಲ್ಲ ಅಂದ್ರೆ ಅವರು.
ಅಲ್ಲೊಂದು ಎರಡು ಪಾಪುಗಳು ಬಂದಿತ್ತು. ಸೊ ಅವ್ರ ಹತ್ರ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ವಿ. ಸೊ ಇದು ಬಂದ್ಬಿಟ್ಟು ಸುತ್ತ ಸೀನ್ರಿ ಇಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ನಮ್ಮ ಸಕ್ಕರೆ ಬೈಲು. ಇದು ಬಂದ್ಬಿಟ್ಟು ಟಿಕೆಟ್ಸು. ಟಿಕೆಟ್ ಬಂದ್ಬಿಟ್ಟು ಎಷ್ಟು ಕಾಸ್ಟ್ಲಿ ಇದೆ ನೋಡಿ, ಒಬ್ಬರಿಗೆ two hundred rupees per person. Just ten minutes ಕರ್ಕೊಂಡು ಹೋಗ್ತಾರೆ, ಬಟ್ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಎಲ್ಲ. ಸೊ ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಅಲ್ಲಿ ಬೋಟ್ ನಿಲ್ಲಿಸಿದ್ದಾರೆ ನೋಡಿ, ಅಲ್ಲಿ ಜನ ಇಳಿದು ಬಂದಮೇಲೆ ನಾವು ಹೋಗ್ಬೇಕು, ಯಾಕಂದರೆ ಒಂದು ಸ್ವಲ್ಪ ದಾರಿ ಇರೋದು, ಕಾಲು ದಾರಿ ಅಷ್ಟೇ. ಹಾಗಾಗಿ ಸೊ ಟೋಕನ್ಸ್ ಕೊಡ್ತಾರೆ, ಟಿಕೆಟಲ್ಲಿ ಟೋಕನ್ ನಂಬರ್ಸ್ ಇರುತ್ತೆ. ಸೊ ಆ ಟೋಕನ್ ಪ್ರಕಾರ ಬಿಡ್ತಾರೆ. ಹುಡುಗರೆಲ್ಲ ಬಂದು ಹೋದರು. ಸೊ ನಾವು ನೆಕ್ಸ್ಟ್ ಟೋಕನ್ಸ್ ಇರೋರು. ಇವಾಗ ನಾವು ಹೋಗಿ ಫುಲ್ ಒಂದು ರೌಂಡ್ ಸುತ್ತಿಸ್ತಾರೆ. ಅಲ್ಲಿ ಏನೇನು ಹಿಸ್ಟರಿ ಇದೆ, ಇದು ಹೇಗಾಯಿತು, ಹೇಗೆ ಫಾರ್ಮ್ ಆಯಿತು, ಇಲ್ಲಿ ಏನೇನಿದೆ ಸುತ್ತಮುತ್ತ ಅಂತ ಹೇಳಿಬಿಟ್ಟು ಆ್ಯಕ್ಚುಲಿ ಬೋಟ್ ಇನ್ಚಾರ್ಜ್ ಇರ್ತಾರಲ್ಲ ಅವರನ್ನೇ ಫುಲ್ ಕೂತ್ಕೊಂಡು ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಸೊ ಅದನ್ನು ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ.
ಹೊರಗಡೆ ಹೋಗ್ಬೋದಿತ್ತು, ನನಗೇನ್ ಗೊತ್ತಲ್ಲೇ ಭಯ ಅಲ್ವಾ? ಅಯ್ಯೋ ಸಾರಿ.
ಆ ಕಡೆ ಕಾಣುತ್ತೆ ಅದೇ ಡ್ಯಾಮ್, ತುಂಗಾ ಡ್ಯಾಮ್ ಅಂತ. ಬ್ಯಾಕ್ ವಾಟರ್ ಎಲ್ಲರೂ ಗಾಜು ಡ್ಯಾಮ್ ಅಂತ ಕರೀತಾರೆ ಅದಕ್ಕೆ, ಯಾಕಂದ್ರೆ ಅಲ್ಲಿ ಗಾಜು ನೀರಿದೆ. ಇಲ್ಲಿ ಗಾಜು ಬರುತ್ತೆ. ಇದು ತುಂಗಾ ಡ್ಯಾಮ್, ಇದು ಬ್ಯಾಕ್ ವಾಟರ್.
ಇಡ್ಲಿ
ಇದು ಇಂಡಿಯಾದಲ್ಲೇ ತುಂಬಾ ಸ್ವೀಟೆಸ್ಟ್ ವಾಟರ್ ಅಂದ್ರೆ ಇದೇ ನೀರು. ಅದಕ್ಕೆ ಗಂಗಾ ಸ್ನಾನ ತುಂಗಾ ಪಾನ ಅಂತ ಹೇಳ್ತಾರಲ್ವಾ, ಇದೇ ತುಂಗಾ ನದಿ. ಇದರಲ್ಲಿ ಮೊಸಳೆ, ನೀರ್ನಾಯಿ ಎಲ್ಲಾ ತರ ಮೀನುಗಳು ಇದಾವೆ. ಮೊಸಳೆನೂ ಇದೆ. ಅಂದ್ರೆ ಈ ಕಡೆ ಬರಲ್ಲ ಸರ್, ಆ ಕಡೆ ಸೈಡ್ ಕಾಡಿದೆಯಲ್ಲ, ಆ ಕಡೆ ಜಾಸ್ತಿ ಇರ್ತವೆ. ಈ ಕಡೆ ಎಲ್ಲ ಆಳ ಇದೆ ಅಂತ ಬರಲ್ಲ. ಮತ್ತೆ ಇದು ಕರ್ನಾಟಕದಲ್ಲಿ ಅತಿ ಚಿಕ್ಕ ಡ್ಯಾಮ್ ಅಂದ್ರೂ ಇದೆ. ಬೇಗ ತುಂಬುತ್ತೆ, ಬೇಗ ಖಾಲಿ ಆಗುತ್ತೆ. ಇದು ವಾಟರ್ ಕೆಪಾಸಿಟಿ ಬಂದು ಮೂರುವರೆ ಟಿ ಎಂ ಅಷ್ಟೇ ಹಿಡಿಯೋದು. ಆ ಕಡೆ ಒಂದು ಯೆಲ್ಲೋ ಕಲರ್ ಟ್ಯಾಂಕ್ ಕಾಣುತ್ತಲ್ಲ ಲೆಫ್ಟ್ ಸೈಡ್ ಅಲ್ಲಿ, ಅಲ್ಲಿಂದ ಶಿವಮೊಗ್ಗಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿಂದನೇ ಡ್ರಿಂಕಿಂಗ್ ವಾಟರ್ ಸಪ್ಲೈ ಆಗುತ್ತೆ. ಅದಕ್ಕೆ ಮೊದಲೆಲ್ಲ ಶಿವಮೊಗ್ಗಕ್ಕೆ ಸಿಹಿ ಮೊಗ್ಗೆ ಅಂತ ಕರಿತಿದ್ರು, ಸ್ವೀಟ್ ವಾಟರ್ ಅಲ್ವಾ, ಇವಾಗ ಶಿವಮೊಗ್ಗ ಅಂತ ಮಾಡಿರೋದು.
ನೋಡ್ದ ನೋಡಂಗ ಹೋಗ್ತಾ
ತುಂಗಾ, ಭದ್ರಾ, ನೇತ್ರಾವತಿ ಮೂರ್ ನದಿನೂ ಕುದುರೆಮುಖದಲ್ಲೇ ಹುಟ್ಟೋದು. ಅದಕ್ಕೆ ಕುದುರೆಮುಖ ಹತ್ರ ಗಂಗಾ ಗಂಗಾ ಮೂಲ ಅಂತ ಕರೀತಾರೆ. ಅಲ್ಲಿಂದ ಹುಟ್ಟಿ ಮೂರ್ ನದಿ ಶೃಂಗೇರಿಗೆ ಬಂದು ಡಿವೈಡ್ ಆಗ್ತದೆ. ಶೃಂಗೇರಿಯಿಂದ ತುಂಗ ಈ ಕಡೆ ಬರುತ್ತೆ, ಭದ್ರಾ ಇಲ್ಲಿಂದ ಲಕ್ಕವಳ್ಳಿ ಅಂತ ಫಾರ್ಟಿ ಫೈವ್ ಕಿಲೋಮೀಟರ್ ಇದೆ, ಅಲ್ಲಿ ಭದ್ರಾ ಹೋಗುತ್ತೆ. ನೇತ್ರಾವತಿ ಧರ್ಮಸ್ಥಳ ಕಡೆ ಹೋಗುತ್ತೆ. ಮತ್ತೆ ತುಂಗಭದ್ರಾ ಎರಡು ಕೂಡೋದು ಕೂಡ್ಲಿ ಅಂತ, ಇಲ್ಲಿಂದ ಫಾರ್ಟಿ ಕಿಲೋಮೀಟರ್ ಇದೆ ಹೊಳೆಹೊನ್ನೂರ್ ಅಂತ, ಕೂಡಲ ಸಂಗಮ ಅಂತ ಕರೀತಾರೆ.
ಲಕ್ಕವಳ್ಳಿಲಿ ಒಂದ್ ಡ್ಯಾಮ್ ಇದೆ ಅಲ್ಲ,
ಕೂಡ್ಲಿ.
ಅಲ್ಲಿ ತುಂಗಭದ್ರಾ ಎರಡು ಕೂಡಿ ಹೊಸಪೇಟೆ ಡ್ಯಾಮ್, ತುಂಗಭದ್ರಾ ಡ್ಯಾಮ್ ಅಂತ ಅಲ್ಲಿ ಕರೀತಾರೆ.
ನೋಡ್ದೇನ? ಅಲ್ಲಿಗೆ ಹೋನ ಇಟ್ಕಂತೀಯ?
ಹೊನ್ನಾಳಿ ಹರಿಹರ ಇದೆ.
ಅಲ್ಲಿ ಇಟ್ಕಂತೀಯ?
ಇಲ್ಲಿ ಹೊಸಪೇಟೆಯಿಂದ ಮತ್ತೆ ಮಂತ್ರಾಲಯ ಹೋಗುತ್ತೆ. ಹೌದು, ಮಂತ್ರಾಲಯಕ್ಕೆ ಹೋದ್ಮೇಲೆ ಅಲ್ಲಿ ಕೃಷ್ಣಾ ನದಿ ಜಾಯಿನ್ ಆಗ್ತಾನೆ. ಮೂರ್ ನದಿ ಲಾಸ್ಟಿಗೆ ಬಂಗಾಳ ಕೊಲ್ಲಿ ಸಮುದ್ರ ಎಂಡ್ ಆಗುತ್ತೆ.
ಟಾಟಾ ಬಾಯ್ ಬಾಯ್ ಮಾಡ್ಬಿಡೋದು.
ಇಲ್ಲೊಂದು ಐ ಐಲ್ಯಾಂಡ್ ಕಾಣುತ್ತಲ್ವಾ, ಇವಾಗ ಸಂಜೆ ಒಂದು ಆರು ಆರೂವರೆ ಬಂದ್ರೆ ಫುಲ್ಲು ಬರ್ಡ್ ಇರ್ತವೆ ಈ ಐಲ್ಯಾಂಡ್ ಅಲ್ಲಿ. ಇವಾಗ ಮಂಡಗದ್ದೆಯಲ್ಲಿ ಪಕ್ಷಿಧಾಮ ಅಂತ ಮೊದ್ಲಿತ್ತು, ಅದೆಲ್ಲ ಇವಾಗ ಹಾಳಾಗಿದೆ ಸರ್.
ಹಾ.
ಇವಾಗ ಪಕ್ಷಿಗಳ ಕೂರಕ್ಕೆ ಮರಗಳೆಲ್ಲ ಬಿದ್ದೋಗಿದೆ, ನೀರ್ ಜಾಸ್ತಿ ಆಗಿ ಕಮ್ಮಿ ಆಗಿ. ಸೊ ಸಂಜೆ ಆರು ಆರೂವರೆ ಬಂದ್ರೆ ಎಲ್ಲ ಪಕ್ಷಿಗಳು ಬಂದು ಇಲ್ಲೇ ಸ್ಟೇ ಆಗ್ತವೆ. ಆ ಮರ ಇದೆಯಲ್ಲ, ಅದು ಹುಣಸೆ ಹುಣಸೆ ಮರ. ಅದ್ರ ನೋಡಿ ಲೆಫ್ಟ್ ಸೈಡ್ ಅಲ್ಲಿ ಅದೇ ತುಂಗಾ ಡ್ಯಾಮ್ ಅಂತ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸರ್ವೆ ವಿಶ್ವೇಶ್ವರ ಪ್ಲಾನ್ ಮಾಡಿ ಕಟ್ಸಿರೋದು ಇದು. ಟೋಟಲ್ ಇಪ್ಪತ್ತೆರಡು ಗೇಟ್ ಇದೆ ನೋಡಿ, ಕೆಳಗೆ ಬ್ರಿಡ್ಜ್ ಕೆಳಗೆ ಬಾಕ್ಸ್ ಬಾಕ್ಸ್ ಕಾಣುತ್ತಲ್ವಾ, ಅವೆಲ್ಲ ಗೇಟ್ಗಳು, ಕ್ರಶ್ ಗೇಟ್ಗಳು. ಇಪ್ಪತ್ತೆರಡು ಗೇಟ್ ಇದೆ. ನಾವಿದೀವಲ್ವಾ ಇಲ್ಲಿ ಒಂದ್ ನಲ್ವತ್ತಡಿ ಆಳ ಇದೆ, ಅಲ್ಲಿ ಎಪ್ಪತ್ತರಿಂದ ಎಪ್ಪತ್ತೈದು ಅಡಿ ಆಳ ಇದೆ. ಆ ಡ್ಯಾಮ್ ಇಂದ ಲೆಫ್ಟ್ ಸೈಡ್ ನೋಡಿದ್ರೆ ಅಲ್ಲಿ ಪವರ್ ಜನರೇಷನ್ ಕೂಡ ಆಗುತ್ತೆ. ಇಪ್ಪತ್ತೆರಡು ಗೇಟ್ ಓಪನ್ ಮಾಡಿದ್ರೆ ಪರ್ ಡೇಗೆ twenty four megawatt power generation ಆಗುತ್ತೆ.
ಇಲ್ಲಿ ನೀರ್ ಮಧ್ಯದೆಲ್ಲ ಬಾಟಲ್ಸ್ ಎಲ್ಲ ಫ್ಲೋಟ್ ಆಗ್ತಿದೆಯಲ್ಲ, ಅವೆಲ್ಲ ಮೀನ್ ಬಲೆ ಹಾಕಿರುತ್ತೆ. ಇಲ್ಲೇ ಲೋಕಲ್ ಅವ್ರು ಟೆಂಡರ್ ತಗೊಂತಾರೆ, ಮೀನ್ ಬಲೆ ಹಾಕಿ ಮೀನ್ ಹಿಡಿದು ಮಾರ್ಕೆಟಿಗೆ ಮಾರ್ತಾರೆ.
ಹೌದೌದು, ಫ್ರೆಶ್ ಫಿಶ್
ಕರ್ನಾಟಕದಲ್ಲಿ ಒಟ್ಟು ಐದು ಟೈಗರ್ ರಿಸರ್ವ್ ಫಾರೆಸ್ಟ್ ಇದೆ, ಅದ್ರಲ್ಲಿ ಇದು ಒಂದು ಸರ್.
ಇಲ್ಲಿ.
ಒಂದು ಕಾಡಲ್ಲಿ ಇಪ್ಪತ್ತೈದಕ್ಕೂ ಮೇಲೆ ಟೈಗರ್ ಇದ್ರೆ ಅದು ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ ಮೆನ್ಷನ್ ಮಾಡ್ತಾರೆ.
ಎಲ್ಲಿ ಇದು ಇರ್ತದೆ?
ಈ ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ ಅಲ್ಲಿ ನಲವತ್ತಾರು ಹುಲಿ ಇದೆ. ಹೌದು, ಐವತ್ತಕ್ಕೂ ಮೇಲೆ ಲೆಪರ್ಡ್ ಇದೆ, ಮುನ್ನೂರಕ್ಕೂ ಮೇಲೆ ಕಾಡಾನೆಗಳು, ಬ್ಲಾಕ್ ಪಂಥರ್, ಸ್ಲಾತ್ ಬೇರ್ ಎಲ್ಲಾ ತರ ಅನಿಮಲ್ಸ್ ಇದೆ ಸರ್.
ಹೌದು, ಬರ್ಲಿ.
ಈ ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ ದೊಡ್ಡ ಕಾಡು sir, five hundred square kilometre ಇದೆ. ಫುಲ್ ಡೆನ್ಸ್ ಫಾರೆಸ್ಟ್, ಅಂದ್ರೆ ಗುಹೆ ತರ ಒಂಥರ, ಇವಾಗ ಕಾಣ್ತಿಲ್ಲ, ಏನು ಒಳ ಕಾಣಲ್ಲ.
ಅದು
ಬೇಸಿಗೆಯಲ್ಲಿ ಫುಲ್ ಎಲೆ ಎಲ್ಲ ಉದುರೋಗ್ತವೆ, ಡ್ರೈ ರೆಸಿಡೆಂಟ್ ಫಾರೆಸ್ಟ್ ಅಂತಾರೆ. ಮಳೆಯಲ್ಲಿ ಮತ್ತೆ ಎಲ್ಲ ಚಿಗುರಿ ಹಿಂಗೆ ಫುಲ್ ಗುಹೆ ಗುಹೆ ತರ ಕಾಣುತ್ತೆ. ಸಫಾರಿ ಕೂಡ ಇದೆ ಸರ್, ಲಕ್ಕವಳ್ಳಿ
ಅಮೆಝಾನ್ ಪರ್
ಹಾ, ಅದೇ ಸಫಾರಿನ ಕೇಳೋಣ ಅಂತಿದ್ದೆ ನಾನು.
ಅಂತ ಇಲ್ಲಿಂದ ಫಾರ್ಟಿ ಫೈವ್ ಕಿಲೋಮೀಟರ್ ಆಗುತ್ತೆ. ಬೆಳಗ್ಗೆ ಆರರಿಂದ ಎಂಟು, ಸಂಜೆ ಮೂರಿಂದ ಆರು, ಎರಡು ಟೈಮ್ ಸಫಾರಿ ಇರುತ್ತೆ. ಬೋಟ್ ಸಫಾರಿ, ಜೀಪ್ ಸಫಾರಿ ಎರಡೂ ಇರುತ್ತೆ, ಹೋಗ್ಬೋದು. ಆನ್ಲೈನ್ ಅಲ್ಲಿ ಬುಕ್ ಮಾಡ್ಬೋದು, ಹಂಗೆ ಡೈರೆಕ್ಟ್ ಆಗಿ ಹೋಗ್ಬೋದು.
ಹಾ,
ಯಾವ್ದು ಸರ್ ವೆಬ್ಸೈಟು?
ಪರ್ ಹೆಡ್ ಅದೇ ಭದ್ರಾ ಟೈಗರ್ ರಿಸರ್ವ್ forest.
ಭದ್ರಾ, ಆ Bhadra tiger reserve forest ಅದು ರೆಸಾರ್ಟ್ ಇದೆ ಅಲ್ಲ ಅಲ್ಲಿ
Bhadra resort.
ಆ ನಮ್ದೇ ರೆಸಾರ್ಟ್ ಇದೆ ಮೇಡಮ್, ನಮ್ದೇ ಜಂಗಲ್ ಲಾಡ್ಜಸ್ ಇದೆ ಅಲ್ಲಿ,
ಸ್ಟೇಗೆ? ಹಾ,
ಹಾಂ,
ರಿವರ್ ಟ್ರಕ್ ಅಂತ.
ಜಂಗಲ್ ರೆಸಾರ್ಟ್ ಇದೆ.
ಹೌದು, ಅಲ್ಲಿ ಪರ್ ಹೆಡ್ ಪರ್ ಡೇಗೆ ಏಟ್ ತೌಸಂಡ್ ಇದೆ.
ಹಾ ಹಾ,
ಅದರಲ್ಲೇ ಫುಡ್, ರೂಮು, ಅಕಾಮಿಡೇಷನ್, ಸಫಾರಿ ಮತ್ತೆ
ಎಲ್ಲ ಸಫಾರಿ.
ಎಲ್ಲ ಎಲ್ಲ Package full.
ವಾಟರ್ ಸ್ಪೋರ್ಟ್ಸ್ ಎಲ್ಲ ಇನ್ಕ್ಲೂಡ್ ಆಗಿದೆ.
ಹಾ,
ಸಕ್ಕರೆ ಬೈಲಿಗೆ ಬಾಯ್ ನೋಡಿ.
ಸಕ್ಕರೆ ಬೆಲ್ಲಿಗೆ ಬಾಯ್.
ಸೊ ಇಲ್ಲೊಂದು ಡ್ಯಾನ್ಸ್ ರೀಲ್ ಮಾಡ್ಕೊಂಬಿಟ್ಟು ಮೆಮೊರೀಸ್ಗೆ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಸೊ ಇಲ್ಲಿಂದ ಒಂದು ರೌಂಡು ಜೋಕಾಲಿ ಆಡಬೇಕು ಅಂತ ಹೇಳಿದ್ನಲ್ಲ ಆಗಲೇ, ಆಡಬೇಕಂತ ಮನಸ್ಸಾಗಿತ್ತು ಅಂತ ಏನೋ ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ಸೊ ಒಂದು ಐದು ನಿಮಿಷ ಜೋಕಾಲಿ ಚೆಂದ ಆಡಿ ಇಲ್ಲಿಂದ ನಾವು ಮತ್ತೆ ವಾಪಸ್ ಎಲಿಫೆಂಟ್ಸ್ದು ಎಲ್ಲಿ ವಾಪಸ್ ಬಿಟ್ಬಿಡ್ತಾರೆ ಫಾರೆಸ್ಟಲ್ಲಿ ಅಂತ ಹೇಳಿದ್ರಲ್ಲ, ಸೊ ಆ ಜಾಗಕ್ಕೆ ನಿಮ್ಮನ್ನು ಮತ್ತೆ ಕರ್ಕೊಂಡು ಹೋಗ್ತೀವಿ. ಸೊ ಬನ್ನಿ. ಇದು ಆ್ಯಂಬಿಯನ್ಸ್, ಸುತ್ತ ಚಿಕ್ಕ ಮಕ್ಕಳು ಬಂದರೆ ಆಟ ಆಡೋಕ್ಕೆಲ್ಲ ಪ್ಲೇ ಗ್ರೌಂಡ್ ಥರ ಮಾಡಿದ್ದಾರೆ. ಸೇಫ್ ಇದೆ, ಏನೂ ತೊಂದರೆ ಇಲ್ಲ. ಸೊ ಒಂದು ಒಳ್ಳೆ day❣outing ಥರ ಮಾಡ್ಕೋಬೋದು. ಸೊ ಎಲ್ಲರೂ ಮಸ್ಟ್ ವಿಸಿಟ್ ಮಾಡಿ, ಲೋಕಲ್ ಪ್ಲೇಸಸ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಹೋಗೋಣ ನೆಕ್ಸ್ಟ್. ಸೊ ಇದು ಆನೆಗಳನ್ನು ಬಿಡುವಂತಹ ಜಾಗ. ಇಲ್ಲೊಂದು ಸಣ್ಣ ಊರಿದೆ.
ಸೊ ಇವಾಗ ಬಾಯ್ ಬಾಯ್ ಹೇಳ್ತಾ ನಾವು ಮನೆಗೆ ಹೊರಟ್ವಿ finally.
ಆ್ಯಕ್ಚುಲಿ ಆ ಕ್ಲಿಪ್ ಮಿಸ್ ಆಗೋಗಿದೆ. ಇದು forest Actually full. So ಇಲ್ಲಿಂದ ಮುಗಿಸ್ಕೊಂಡು ನಾವು ಮತ್ತೆ ವಾಪಸ್ ಮನೆ ಕಡೆ ಹೊರಟ್ವಿ. ಸೊ ಎಲ್ಲರಿಗೂ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ.
So full tired ಆಗೋಯ್ತು ಇವಾಗ.
so ಮತ್ತೆ ವೀಡಿಯೋಸ್ ಮಾಡೋಕ್ಕೆ ಸ್ಟ್ರೆಂತ್ ಬರುತ್ತೆ ಅಂತ ಹೇಳ್ತೀನಿ ಅಷ್ಟೇ.
ಬಾಯ್ ಬಾಯ್ ಹೇಳ್ತಾ ಆನೆಗಳೆಲ್ಲ ಮನೆಗೆ ಹೋಗುತ್ತೆ ಇವಾಗ ಅವ್ರ ಕಾಡಿಗೆ. ಸೊ ನಾವು ನಮ್ಮ ಗೂಡಿಗೆ ಹೋಗೋಣ.
ಸೊ ಇಲ್ಲಿಂದ ಈ ವ್ಲಾಗ್ನ ನಾನು ಮುಗಿಸ್ತೀನಿ.
Okay, see you, thank you so much.
so ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ.
Vlog ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, please please please. Thank you so much, take care, bye.
Thank you so much. So ನಾನು ಈ ವ್ಲಾಗ್ನ ಇಲ್ಲೇ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಹೇಳಿದ್ನಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much. Take care everybody.